ಆಗಸ್ಟ್ ಒಂಬತ್ತರಿಂದ ಎರಡು ದಿನಗಳ ಕಾಲ ನಲವತ್ತೇಳನೇ ಸರಣಿ ಪೋಸ್ಟರ್ ಪ್ರಸ್ತುತಿ ವಿದ್ಯಾರ್ಥಿ ಯೋಜನೆ ಕಾರ್ಯಕ್ರಮ ನಗರದಲ್ಲಿ ಶರಣಬಸವೇಶ್ವರ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಬಸವರಾಜ್ ದೇಶ್ಮುಖ್. ಕರ್ನಾಟಕ ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಪರಿಷತ್ನಿಂದ ನಗರದ ಶರಣಬಸವ ವಿಶ್ವವಿದ್ಯಾಲಯದ ಆವರಣದಲ್ಲಿ ಆಗಸ್ಟ್ ಒಂಬತ್ತರಿಂದ ಎರಡು ದಿನಗಳ ಕಾಲ ನಲವತ್ತೇಳನೇ ಸರಣಿ ಪೋಸ್ಟರ್ ಪ್ರಸ್ತುತಿ ಮತ್ತು ವಿದ್ಯಾರ್ಥಿ ಯೋಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಬಸವರಾಜ್ ದೇಶ್ಮುಖ್ ತಿಳಿಸಿದ್ದಾರೆ. ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಮಾತನಾಡಿದ ಅವರು, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಅವರು ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಪಾಲ್ಗೊಂಡು ಮಾತನಾಡಲಿದ್ದಾರೆ. ಇಂಜಿನಿಯರಿಂಗ್ನ ಯುವ ಮನಸ್ಸುಗಳನ್ನು ಆವಿಷ್ಕಾರದಿಂದ ಆವಿಷ್ಕಾರದತ್ತ ಕರೆದೊಯ್ದು ಉತ್ತೇಜಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇದು ನಲವತ್ತೇಳನೇ ವರ್ಷ. ನಲವತ್ತಾರು ವರ್ಷದ ನಲವತ್ತಾರು ಸರಣಿ ಮುಗಿಸ್ಕೊಂಡು ಬಂದಿದ್ದೀವಿ. ಮುಗಿಸ್ಕೊಂಡು ಈ ಒಂದು ನಲವತ್ತೇಳನೇ ಸರಣಿಯಲ್ಲಿ ನಾವು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಇವತ್ತು ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮುಂದೆ ಭಾವಿ ವಿಜ್ಞಾನಿಗಳಾಗಿ, ಭಾವಿ ಇಂಜಿನಿಯರ್ಗಳಾಗಿ ಹೊರಹೊಮ್ಮಲು ಅವರಿಗೆ ಒಂದು ಉತ್ತೇಜನ ಮಾಡಲು, ಪ್ರೋತ್ಸಾಹಿಸಲು ಅವರಿಗೆ ಸ್ವಲ್ಪ ಧನ ಸಹಾಯ ಅಥವಾ ತಾಂತ್ರಿಕ ಸಹಾಯದ ಅವಶ್ಯಕತೆ.